ಸೊ ಈಗ ನಮ್ಮ ಸಾಂಗ್ನ vanditha Puneeth Rajkumar ಅವರು ಲಾಂಚ್ ಮಾಡ್ತಾರೆ. ಸೊ ಈ ಹಾಡು ಕೇಳಿ ನಿಮ್ಮ ಅಭಿಪ್ರಾಯ, ನಿಮ್ಮ ಏನೇ ಪ್ರಶ್ನೆ ಇದ್ರು ಕೇಳಿ. ಆ,
Yuva ಟೀಮ್ಗೆ ಆಲ್ the best.
ಅಲ್ಲ, ಇದು ಮುಗಿದ ತಕ್ಷಣ ತಗೊಳ್ಳಿ.
ಎಲ್ರಿಗೂ ನಮಸ್ಕಾರ. ಆ, ಎಲ್ಲ ವಿಷಯ ಸರ್ನೇ ಹೇಳಿದೆ. ಹ್ಮ್, ಏನಂದ್ರೆ ನಾನು ಏನು ಹೇಳ್ಬೇಕಂದ್ರೆ, ಇವತ್ತು ಆ, ಕಷ್ಟಪಟ್ಟು ಈ ಸಿನಿಮಾನ ನಿಮ್ಗಳ ಮುಂದೆ ತರಬೇಕು ಅಂತ ನಮ್ಮ ಇಡೀ ತಂಡ ಸೇರ್ಕೊಂಡು ಮಾಡಿದ್ದೀವಿ. ಆ, ಈ ಸಿನಿಮಾನ ಮುಟ್ಸ್ಬೇಕಂದ್ರೆ ಇವಾಗ ನಮ್ಮ ಕರ್ತವ್ಯ ಆಗಿದೆ. ಮುಟ್ಸ್ಬೇಕಾದ್ರೆ ಮುಖ್ಯ ಕಾರಣನೇ ಆ, ಮಾಧ್ಯಮದವರು. ಆ, ನಿಮ್ಗಳ ಸಹಕಾರ ಇರಬೇಕು, ನಿಮ್ಗಳ ಆಶೀರ್ವಾದ ಇರಬೇಕು, ನಿಮ್ಮ ಸಪೋರ್ಟ್ ಇರಬೇಕು. ನೀವುಗಳೆಲ್ಲ ಒಟ್ಟಿಗೆ ನಮ್ಮ ಜೊತೆ ಕೈ ಜೋಡಿಸಿದ್ರೆ ಈ ಸಿನಿಮಾನ ನಾವು ಜನಕ್ಕೆ ತಲುಪಿಸ್ಬೋದು. ಸುಮಾರು ಒಳ್ಳೆ ವಿಷಯ ಇದೆ ಈ ಸಿನಿಮಾಲಿ. ಪ್ರತಿಯೊಬ್ಬರು ಕುಟುಂಬದ ಸಮೇತ ನೋಡ್ಬೇಕಾಗಂತ ಸಿನಿಮಾ. ಈ ಸಿನಿಮಾ ಮುಖಾಂತರ ನಾನು ಸುಮಾರಷ್ಟು ಕಲ್ತಿದ್ದೀನಿ. ಆ, ಈ ಸಿನಿಮಾ ನೋಡ್ತಾ ನೀವುಗಳು ಸುಮಾರು ವಿಷಯ ಕಲಿಬೋದು ಅಂತ ನಾನು ಭಾವಿಸಿದ್ದೀನಿ. ಆ, ನಿಮ್ಮೆಲ್ಲರೂ ಆಶೀರ್ವಾದ ಇರಲಿ. ನಾನು ಹೇಳೋದ್ಕಿಂತ ನಿಮ್ಮ ಪ್ರಶ್ನೆಗಳಿಗೆ ನಾನು ಕಾಯ್ತಾ ಇದ್ದೀನಿ. ಸೊ ನಿಮ್ಗೆ ಏನೇ ಪ್ರಶ್ನೆ ಇದ್ರೂ ಹೇಳಿ, ನಾನು ಹೇಳ್ತೀನಿ. Thank you.
ಏನಾದ್ರು ಕೇಳೋದಿದೆಯಾ ಸರ್? ಸಾಂಗ್ ಆದ್ಮೇಲೆನಾ ಸರ್? ಇನ್ನೊಂದು ಟೂ ಮಿನಿಟ್ಸ್ ತ್ರೀ ಮಿನಿಟ್ಸ್ ಇದೆ, ಇನ್ನು ಎಂಟು ನಿಮಿಷ ಇದೆ ಸರ್. ನೀವೇನಾದ್ರು
ಇಲ್ಲ, ಎಲ್ಲ ಹೇಳಿದ್ದಾರೆ.